ಹರೇ ಶ್ರೀನಿವಾಸ. ಪಾಲಿಸು ನೀ ಎನ್ನನು ಅಮ್ಮ ಗೌರಿ, ಪಾಲಿಸು ನೀ ಎನ್ನನು, ಪಾಲಿಸು ನಿನ್ನಯ ಪಾಲಿಗೆ ಬಂದೆನು, ಪಾಲಿಸು ನಿನ್ನಯ ಪಾಲಿಗೆ ಬಂದೆನು, ಬೀಳುವೆ ಸರ್ವದ ಕಾಲಿಗೆ ಕರುಣದಿ ಪಾಲಿಸು ನೀ ಎನ್ನನು ಅಮ್ಮ ಗೌರಿ, ಪಾಲಿಸು ನೀ ಎನ್ನನು. ಶರಣೆಂದವರನು ಪೊರೆವಳು ನಿನ್ನಯ, ಶರಣೆಂದವರನು ಪೊರೆವಳು ನಿನ್ನಯ, ಬಿರುದು ನಿನ್ನದು ಎಂದರಿದೇನೋ ಕರುಣದಿ, ಬಿರುದು ನಿನ್ನದು ಎಂದರಿದೇನೋ ಕರುಣದಿ ಪಾಲಿಸು ನೀ ಎನ್ನನು ಅಮ್ಮ ಗೌರಿ, ಪಾಲಿಸು ನೀ ಎನ್ನನು. ಸನ್ನುತ ಪುರುಷನ ಇನ್ನೆಲ್ಲಿ ಕಾಣೆನೋ, ಸನ್ನುತ ಪುರುಷನ ಇನ್ನೆಲ್ಲಿ ಕಾಣೆನೋ, ಮನ್ಮಥ ಎಂಬುವ ಬನ್ನ ಬಡಿಪ ಬಲು, ಮನ್ಮಥ ಎಂಬುವ ಬನ್ನ ಬಡಿಪ ಬಲು, ಪಾಲಿಸು ನೀ ಎನ್ನನು ಅಮ್ಮ ಗೌರಿ, ಪಾಲಿಸು ನೀ ಎನ್ನನು. ಕಾಣೆನೋ ಶಾಂತಿಯ ಏನೆಂದೇಳಲಿ, ಕಾಣೆನೋ ಶಾಂತಿಯ ಏನೆಂದೇಳಲಿ, ಪ್ರಾಣೇಶ ವಿಠಲನು ತಾನೇ ಬಲ್ಲನು ತಾಯೇ, ಪ್ರಾಣೇಶ ವಿಠಲನು ತಾನೇ ಬಲ್ಲನು ತಾಯೇ, ಪಾಲಿಸು ನೀ ಎನ್ನನು ಅಮ್ಮ ಗೌರಿ, ಪಾಲಿಸು ನೀ ಎನ್ನನು. ಪಾಲಿಸು ನಿನ್ನಯ ಪಾಲಿಗೆ ಬಂದೆನು, ಪಾಲಿಸು ನಿನ್ನಯ ಪಾಲಿಗೆ ಬಂದೆನು, ಬೀಳುವೆ ಸರ್ವದ ಕಾಲಿಗೆ ಕರುಣದಿ ಪಾಲಿಸು ನೀ ಎನ್ನನು. ನಿಮಗೆಲ್ಲರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಮದುವೆ ಆಗಿರೋರು, ಮದುವೆ ಆಗಿಲ್ದಿರೋರು ಭೀಮನ ಅಮಾವಾಸ್ಯೆ ಹಬ್ಬನ ಚೆನ್ನಾಗಿ ಮಾಡಿ, ಭಕ್ತಿಯಿಂದ ಮಾಡಿ. ಇವಾಗ ನಾನು ಪಾರ್ವತಿ ದೇವಿ ಮೇಲೆ ಹಾಡು ಹೇಳಿರೋದು ನಿಮಗೆಲ್ಲ ಗೊತ್ತಾಗಿದೆ, ಭೀಮನ ಅಮಾವಾಸ್ಯೆ ಹಬ್ಬದ್ದು ಸ್ವಲ್ಪ ವಿಚಾರ ಇದೆ ಅಂತ. ಖಂಡಿತವಾಗ್ಲೂ ಹೌದು. ಈ ಗೌರಿ ದೇವಿ ಹಾಡು ಹೇಳ್ಕೊಂಡು ಭೀಮನ ಅಮಾವಾಸ್ಯೆ ಪೂಜೆ ಮಾಡಬೇಕು. ನಿಮಗೆ ಹೆಚ್ಚು ಹೆಚ್ಚು ಮಾಹಿತಿ ಬೇಕು ಅಂದರೆ ನಾನು ಈಗ ವಿಡಿಯೋ ನಂಬರ್ ಹೇಳ್ತೀನಿ, ಎಲ್ಲರೂ ಒಂದು ಪೇಪರು ಪೆನ್ನು ತಗೊಂಡು ನೀವು ಬರ್ಕೋಬೇಕು. ಒಳ್ಳೆ ಮಾಹಿತಿ ಇದೆ, ತುಂಬ ಚೆನ್ನಾಗಿದೆ ವಿಚಾರ, ಗೊತ್ತಾಯ್ತಾ? ಇವಾಗ ಶುರು ಮಾಡ್ತೀನಿ, ಬನ್ನಿ.
ಇಪ್ಪತ್ತಾರು ವಿಡಿಯೋ ನಂಬರ್ ಇಪ್ಪತ್ತಾರು. ಸ್ವಲ್ಪ ವಿಡಿಯೋಸ್ಗೆ ಹೋಗಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ, ಅಲ್ಲಿ ಹೋಗಿದ ತಕ್ಷಣ ವಿಡಿಯೋಸು, ಪ್ಲೇಲಿಸ್ಟು, ಪೋಸ್ಟು ಎಲ್ಲ ಲೈನಿಗೆ ಬರುತ್ತೆ. ಆ ವಿಡಿಯೋಸ್ ಒತ್ಕೊಂಡ್ರೆ ಅಲ್ಲಿ ನಿಮಗೆ ಸ್ವಲ್ಪ ಒಂದೊಂದೇ ಒಂದೊಂದೇ ವಿಡಿಯೋ ತೆಗಿತಾ ಇದ್ದರೆ ನಾನು ಹೇಳಿರೋ ವಿಡಿಯೋ ನಂಬರ್ಗಳು ನಿಮಗೆ ಸಿಗುತ್ತೆ. ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಹಾಕಿರೋದು ತುಂಬ ಚೆನ್ನಾಗಿದೆ ಮಾಹಿತಿ. ನಾನು ಕೇಳಿದೆ, ನಂಗೆ ತುಂಬ ಇಷ್ಟ ಆಯಿತು, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ನಾನು ನಂಬರ್ಗಳು ಹೇಳ್ತೀನಿ. ಮೊದಲಿಗೆ ಇಪ್ಪತ್ತಾರು. ತುಂಬ ಜನ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿದರು, ಫೋನ್ ಮಾಡಿ ಕೇಳಿದರು, ವಾಟ್ಸಪ್ಪಲ್ಲಿ ಮೆಸೇಜು ಹಾಕಿದರು. ಏನು ಅಂದರೆ ಭೀಮನ ಅಮಾವಾಸ್ಯೆದು ಕತೆ ಬೇಕು ಮೇಡಮ್ ನಮಗೆ ಹೇಳಿ ಅಂತ ಕೇಳಿದರು. ನಾನು ಅದರದ್ದು ವಿಷಯ ಹೇಳ್ತಾ ಇದ್ದೀನಿ. ಇಪ್ಪತ್ತಾರು ವಿಡಿಯೋ ನಂಬರ್, ಅದರಲ್ಲಿ ಭೀಮನ ಅಮಾವಾಸ್ಯೆ ಕತೆ ಇದೆ. ಎಲ್ಲರೂ ಭಕ್ತಿಯಿಂದ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿ ಮುತ್ತೈದೆಯರು ಕೊಡ ಮುತ್ತೈದೆ ತನ ಜನ್ಮ ಜನ್ಮಕ್ಕೂ ಕೊಡಪ್ಪ ಅಂತ ಕೇಳಿಕೊಂಡು ಈ ಕತೆನ ಕೇಳಬೇಕು. ಮತ್ತು ಮದುವೆ ಆಗಿಲ್ದಿರೋರು ಕತೆ ಕೇಳಿಬಿಟ್ಟು ನನಗೆ ಒಳ್ಳೆ ಪತಿದೇವ್ರನ್ನ ಅನುಗ್ರಹ ಮಾಡು ಅಂತ ಕೇಳಬೇಕು, ಸರಿನಾ? ಆಮೇಲೆ ಇಪ್ಪತ್ತಾರು ಏನಾಯಿತು, ಭೀಮನ ಅಮಾವಾಸ್ಯೆ ಹಬ್ಬದ್ದು ಕತೆ ಆಯಿತು. ಈಗ ಇಪ್ಪತ್ತೇಳು ಭೀಮನ ಅಮಾವಾಸ್ಯೆ ಹಬ್ಬದ್ದು ಪೂಜೆ ಹೇಗೆ ಮಾಡಬೇಕು, ಏನೇನು ಅಣಿ ಮಾಡ್ಕೋಬೇಕು ಅಂತ ನಾನು ಅದರಲ್ಲಿ ತೋರಿಸಿದ್ದೀನಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಕೂಡ ನನಗೆ ತುಂಬ ಜನ ಪಾಪ ಕೃಷ್ಣನ ಭಕ್ತರು ಕೇಳಿದರು, ಮಣ್ಣಿನ ಗೊಂಬೆ ಹೇಗೆ ಮಾಡ್ಕೋಬೇಕು ಮೇಡಮ್ ತೋರಿಸಿ ಅಂತ. ಅದರಲ್ಲಿ ನಾನು ತುಂಬ ಚೆನ್ನಾಗಿ ತೋರಿಸಿದ್ದೀನಿ. ಮತ್ತು ಭೀಮನ ಅಮಾವಾಸ್ಯೆ ಹಬ್ಬಕ್ಕೆ ಪೂಜೆಗೆ ಏನೇನು ಅಣಿ ಮಾಡ್ಕೋಬೇಕು, ಹೇಗೆ ಪೂಜೆ ಮಾಡಬೇಕು, ಮತ್ತು ದಾರ ಏನೇನು ಎಷ್ಟು ದಾರ ಮಾಡಬೇಕು, ಎಷ್ಟು ಗಂಟು ಹಾಕಬೇಕು, ಮತ್ತು ಬ್ರಾಹ್ಮಣ ಮುತ್ತೈದೆ ಕೊಟ್ಟು ನಾವು ಕಟ್ಕೋಬೇಕು, ವಾಯಿಂದಾನ ಹೆಂಗೆ ಕೊಡಬೇಕು ಅಂತ ಪ್ರತಿಯೊಂದು ಕೂಡ ತಿಳಿಸಿದ್ದೀನಿ. ನೀವು ವಿಡಿಯೋ ಹುಡುಕೊಂಡು ಗೊತ್ತಾಯ್ತಾ ನೀವು ನೋಡ್ಕೋಬೇಕು. ನನಗೆ ಯಾರಾದರೂ ಫೋನ್ ಮಾಡಿ ನಾನು ಮತ್ತೆ ನಿಮಗೆ ವಾಟ್ಸಪ್ಗೆ ಏನಾರ ನನಗೆ ಮೆಸೇಜ್ ಹಾಕಿದ್ರೆ ಆ ವಾಟ್ಸಪ್ಗೆ ಬೇಕಾದ್ರೆ ನಾನು ವಿಡಿಯೋ ಹುಡುಕಿ ನಿಮಗೆ ಕೊಡ್ತೀನಿ. ಒಟ್ಟಿನಲ್ಲಿ ನೀವು ಭಕ್ತಿಯಿಂದ ಪೂಜೆ ಮಾಡಬೇಕು ಅನ್ನೋದಷ್ಟೇ ನನ್ನ ಕಾನ್ಸೆಪ್ಟು. ಈಗ ಇಪ್ಪತ್ತೊಂಬತ್ತು ಆದರೆ ದ್ವಾದಶಿ ಪೂಜೆ ಆಗೋಗಿದೆ, ಆದರೂ ತಿಳ್ಕೊಂಡಿರಿ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಮುಂದಿನ ವರ್ಷಕ್ಕೆ ಬೇಕಾಗತ್ತೆ. ಇಪ್ಪತ್ತೊಂಬತ್ತನೇ ವಿಡಿಯೋ ನಂಬರಲ್ಲಿ ಏನು ಹೇಳಿದ್ದೀನಿ ಅಂದರೆ ದ್ವಾದಶಿ ಪೂಜೆ ಮತ್ತು ಭೀಮನ ಅಮಾವಾಸ್ಯೆ ಹಬ್ಬದ ವಿಚಾರ ಹೇಳಿದ್ದೀನಿ. ತುಂಬ ಚೆನ್ನಾಗಿದೆ ವಿಚಾರ. ಆ ಭೀಮನ ಅಮಾವಾಸ್ಯೆಗೆ ಯಾವ್ಯಾವ ಊರಲ್ಲಿ ಯಾವ್ಯಾವ ದೇಶದಲ್ಲಿ ಏನಂತ ಕರೀತಾರೆ ಅನ್ನೋದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ತಿಳಿಸಿದ್ದೀನಿ, ಗೊತ್ತಾಯ್ತಾ? ಅದನ್ನು ನೀವು ಬರ್ಕೋಬೇಕು. ನೆಕ್ಸ್ಟು ಮೂವತ್ತೆರಡು ವಿಡಿಯೋ ನಂಬರು, ಅದರಲ್ಲಂತೂ ಭೀಮನ ಅಮಾವಾಸ್ಯೆ ಹಬ್ಬದ್ದು ವಿಚಾರ, ಅದರಲ್ಲೂ ಕೂಡ ಪೂಜೆ ಹೇಗೆ ಮಾಡಬೇಕು, ಏನೇನು ಅಣಿ ಮಾಡ್ಕೋಬೇಕು, ಒಂದೊಂದು ವಿಡಿಯೋದಲ್ಲೂ ಒಂದಿದ್ದಂಗೆ ಒಂದಿಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಒಟ್ಟು ನಾಲ್ಕು ವಿಡಿಯೋ, ಅದನ್ನು ನಾನು ಪೋಸ್ಟ್ಗೆ ಹಾಕ್ತೀನಿ, ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ. ತುಂಬ ಜನ ನೋಡ್ತಾರೆ ಕಮ್ಯುನಿಟಿ ಪೋಸ್ಟು. ಗೊತ್ತಿಲ್ಲದಿರೋರು ನಾನು ವಾಟ್ಸಪ್ಪಲ್ಲಿರೋರು ಸ್ಟೇಟಸ್ಗೆ ಹಾಕ್ತೀನಿ.
ಅದು ಅಲ್ಲದೆ ನನಗೆ ಫೋನ್ ಮಾಡಿ ಕೇಳಿದ್ರು ಕೂಡ ನಾನು ಹೇಳ್ತೀನಿ. ಮತ್ತು ನನ್ನ ವಾಟ್ಸಪ್ನಾಗೆ ನಂಬರ್ ಗೊತ್ತಿದೆ ಅಲ್ವಾ, ಹರೇ ಶ್ರೀನಿವಾಸ ಅಂತ ನೀವು ಹಾಕಿದ್ರೆ ನಾನು ನಿಮ್ಗೆ ಯಾವ್ದು ಬೇಕು ಪೂಜೆ ವಿಚಾರ, ಕತೆ ಬೇಕು, ಏನು ಬೇಕು ಮಾಹಿತಿ ನನ್ನ ಕಡೆಯಿಂದ ದೊರೆಯುತ್ತೆ. ಇದಿಷ್ಟು ಕೂಡ ಭೀಮನ ಅಮಾವಾಸ್ಯೆ ಹಬ್ಬದ ವಿಚಾರ. ಮತ್ತು ಮರಿಬೇಡಿ, ಒಳ್ಳೆ ಹೂವು ತಗೊಂಡು ಗೊತ್ತಾಯ್ತಾ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿ, ಒಳ್ಳೆ ಗಂಡ ಸಿಗ್ತಾನೆ. ಮತ್ತು ಮುತ್ತೈದೆ ಇರೋರು ಪೂಜೆ ಮಾಡಿದ್ರೆ ಜನ್ಮ ಜನ್ಮಕ್ಕೂ ಮುತ್ತೈದೆತನ ಸಿಗುತ್ತೆ. ಮತ್ತು ನಿಮಗೆ ಪಾರ್ವತಿ ದೇವಿ ಹಾಡು ಯಾವ್ದು ಬೇಕೋ ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಮತ್ತು ಈಶ್ವರನ ಹಾಡು ಕೂಡ ನಾನು ಹೇಳ್ಕೊಡ್ತೀನಿ, ರುದ್ರದೇವರ ಹಾಡು ಹೇಳ್ಕೊಡ್ತೀನಿ. ಯಾರಿಗೆ ಏನು ಬೇಕೋ ನನ್ನ ಕಡೆಯಿಂದ ಫ್ರೀಯಾಗಿ, ಗೊತ್ತಾಯ್ತಾ? ಏನು ನನಗೆ ಬ್ಯುಸಿ ಇರ್ತೀನಿ, ನಾನು ತಗೋತೀನೋ ಇಲ್ವೋ ಫೋನು, ಅದೆಲ್ಲ ಇದು ಮಾಡ್ಕೊಬೇಡಿ. ಒಟ್ಟಿನಲ್ಲಿ ಒಳ್ಳೆ ವಿಚಾರ, ಆದರೆ ಜಾಸ್ತಿ ಮಾತಾಡಬಾರ್ದು, ಸರಿನಾ? ಆ ಹಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ವಿಚಾರನ ನೀವು ಇದನ್ನು ಕೇಳಬೇಕು. ನಾನು ನಾಳೆ ದಿವಸ ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ನಿಮಗೆಲ್ಲ ತಿಳಿಸ್ತೀನಿ. ನಿಮ್ಮ ಆಶೀರ್ವಾದ ಬೇಕು ನನಗೆ. ಮಂತ್ರಾಲಯಕ್ಕೆ ಹೋಗಿ ರಾಯರು ನೋಡಿಕೊಂಡು ಅಪ್ಪ ಅವ್ರ ಕಟ್ಟೆ ಆರಾಧನೆ ಬರ್ತಾ ಇದೆ. ಒಂದು ಮೂರು ದಿನ ಆರಾಧನೆ ಮುಗಿಸ್ಕೊಂಡು ಅಲ್ಲಿ ಏನು ವಿಶೇಷ ಇದೆ ವಿಡಿಯೋನ ಹಾಕ್ಕೊಂಡು ಬರ್ತೀನಿ ನಾನು. ಆಮೇಲೆ ನಿಮಗೆಲ್ಲ ತೋರಿಸ್ತೀನಿ. ಈಗ ಸದ್ಯಕ್ಕೆ ನಮ್ಮ ರುದ್ರದೇವರು ಪಾರ್ವತಿಗೆ ಭಕ್ತಿಯಿಂದ ಕೈ ಮುಗಿದು ಭೀಮಾವಾಸ್ಯೆ ಪೂಜೆ ತುಂಬ ಚೆನ್ನಾಗಿ ಮಾಡ್ಸಮ್ಮ ಅಂತ ಕೇಳಿಕೊಂಡು ನಿಮ್ಗೆಲ್ರಿಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಆಸೆ ಏನೇನಿದೆ ಅದನ್ನೆಲ್ಲ ಕೂಡ ನೆರವೇರಿಸಲಿ. ಮತ್ತು ಇನ್ನೊಂದು ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳ್ತೀನಿ. ಯಾರಿಗೆ ಮದುವೆ ಆಗಿಲ್ವೋ, ಅಂದರೆ ಗಂಡು ಮಕ್ಕಳು ಇರ್ತಾರಲ್ಲ ಪಾಪ, ಅವರು ಕೂಡ ಈಶ್ವರ ಪಾರ್ವತಿ ಪೂಜೆ ಮಾಡಿ. ಮತ್ತು ಹೆಣ್ಮಕ್ಳು ಕೂಡ ನೀವು ಮಾಡೇ ಮಾಡ್ತೀರಾ. ಗೊತ್ತಿಲ್ಲದಿರೋರು ಕೈ ತುಂಬ ಬಳೆ ಹಾಕ್ಕೊಂಡು ಅವತ್ತು ಎಣ್ಣೆ ನೀರು ಹಾಕ್ಕೋಬೇಕು. ಅಮಾವಾಸ್ಯೆ ಅಂತ ಹಾಕ್ಕೊಳ್ಳದೆ ಇರಬಾರ್ದು. ಒಂದು ಸ್ವಲ್ಪ ಹಾಲು ಅಥವಾ ತುಪ್ಪನ ಏನೋ ಹಾಕ್ಕೊಂಡು ಎಣ್ಣೆ ನೀರು ಹಾಕ್ಕೊಂಡು ಚೆನ್ನಾಗಿ ಕುಂಕುಮ ಹಚ್ಕೊಂಡು ಅರ್ಶಿನ ಹಚ್ಕೊಂಡು ತಲೆ ಬಿರಿ ಹುಯ್ಕೋಬೇಡಿ, ಅಂದರೆ ತಲೆ ಬಿಚ್ಕೋಬೇಡಿ. ನೀಟಾಗಿ ತುದಿ ಗಂಟು ಹಾಕ್ಕೊಂಡು ಒಂದು ಎರಡು ಜಡೆ ಹಾಕ್ಕೊಂಡು ತುದಿ ಗಂಟು ಹಾಕ್ಕೊಳ್ಳಿ, ತಲೆ ಒಣಗುತ್ತೆ. ಮತ್ತು ಕೈ ತುಂಬ ಬಳೆ ಹಾಕ್ಕೊಂಡು ಲಕ್ಷಣವಾಗಿ ಸೀರೆ ಉಟ್ಕೊಂಡು ಇಲ್ಲ ಲಂಗ ಬ್ಲೌಸ್ ಹಾಕ್ಕೊಂಡು ಮಾಡಿ. ನೀವು ಪೂಜೆನ ಎಷ್ಟು ಭಕ್ತಿಯಿಂದ ಸಂಪ್ರದಾಯವಾಗಿ ಹೇಗೆ ಮಾಡ್ತೀರೋ ಹಾಗೆ ಈಶ್ವರ ಪಾರ್ವತಿ ನಿಮಗೆ ವರ ಕೊಡ್ತಾರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಚಾರ ತಿಳಿಸ್ತೀನಿ. ಹರೇ ಶ್ರೀನಿವಾಸ. ಮತ್ತು ಇನ್ನೊಂದು ವಿಚಾರ, ನಾನು ಹಿಂದೆ ಎಲ್ಲನೂ ವಿಡಿಯೋ ಹಾಕಿದ್ನಲ್ಲ, ಅದರಲ್ಲಿ ದೇವ್ರನಾಮ ಹೇಳಿದ್ನಲ್ಲ, ಅದೆಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ನೀವು ಕೂಡ ಕಲಿಬೋದು ಅಂತ ನಾನು ಎಷ್ಟೇ ಕಷ್ಟ ಆಗಲಿ ನಿಮಗೆ ಅನುಕೂಲ ಆಗಲಿ ಅಂತ ನಾನು ಹಾಕಿದ್ದೀನಿ. ಪ್ರತಿಯೊಬ್ಬರು ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಹರೇ ಶ್ರೀನಿವಾಸ.